ನಿಮ್ದು ನೀರಾವರಿ ಐತೇನ್ರಿ?
Yes sir.
ಮಹಾ ಮಗನ, ಎಲ್ಲಿಂದ ತಂದಿಪ್ಪ ಇದ ಕೆಂಪ ಕೋಳಿ ಸಾರ?
ಅದು ಅದು
ಅದು
ಮಗನ, ಅದು ಇಲ್ಲ ಇದು ಇಲ್ಲ, ಸಾಹೇಬ್ರ ಶೆರೆ ಮಾರನ್ ಹಿಡ್ಕೊಂಬ ಅಂದ್ರ ಈ ಶೆರಗ ಹಿಂದ ಬಿದ್ದೇನು ಮಗನ? ಇದು ಅರಗಿಲ್ಲದ ಬಂಗಾರ ಐತೆ, ಇದರ ಕೊರಳಿಗೆ ಕರಿಮಣಿ ಸರ ಕಟ್ಟಾಕ ನೀ ಹೊಂಟೇನ್ಲೇ ಮಗನ?
ಎಲ್ಲಲ್ಲಿ ಈಕೆ ಲಗ್ನ ಆಗಿ 10 ಮಕ್ಕಳನ್ನ ಹೊಡಿಯಾಕ.
ಶಾಂಪು ಬೇಕೇನ್ರಿ?
ಏ ಇದು ನನ್ನ ಕಪಾಟ ಐತೋ, ಇದು ಕೈ ಹಚ್ಚಬೇಡ.
ಲೇ ಲೇ, ನೀ ಹೊಚ್ಚಿಕಿಟ್ಟು ಬಿಡ್ಬ್ಯಾಡ್ಲಿ. ಈ ಕಪಾಟ್ ನನ್ನ ಕೈಯಾಗ ಇವತ್ತು ಸಿಕ್ಕೈತೆ, ನೀ ಕೈ ಹಾಕ್ಬೇಡು ಯಪ್ಪ.
ಯಾಕ ಮಗನ ಹೆಂಗೈತ್ ಮೈಗೆ? ನಾ ಯಾರದನ ನಿನಕಿ ಸೀನಿಯರ್ ಆಫೀಸರ್ ಅದನ ಗೊತ್ತೈತಿಲ್ಲ?
ನನಕ್ಕಿಂತ ಸೀನಿಯರ್ ಇದೀಪ ಗೊತ್ತೈತಿ, ಆದ್ರೆ ಏನ್ ಮಾಡೋದು, ನಿನಗೆ ವಯಸ್ಸಾಗೈತೆ ಅಂತ ಹೇಳಿ ನಾ ಜೂನಿಯರ್ ಕೈ ಹಾಕಿ ನೋಡ್ಲಿ ಅಪ್ಪ.
ಏ ಜೂನಿಯರ್ ಒಂದು ಎತ್ತು ಸ್ವಲ್ಪ.
ನಿಮ್ದು ನೀರಾವರಿ ಐತೇನ್ರಿ? ನಿಮ್ದು ನೀರಾವರಿ ಐತೇನ್ರಿ?
ಏನಾತ್ಲಿ
ಹಾ, ಯಾಕ ನೀ ಬಂದ ಕಬ್ಬ ಹಚ್ಚುತ್ತಿದ್ದೇನೆ?
ನಿಮ್ದು ನೀರಾವರಿ ಐತೇನ್ರಿ?
ಹಾ, ಯಾಕ
ಏನಾತ್ಲಿ ಹುಡುಗಿ, ಏನಾತ್ಲಿ? ಹಾ ಹಾ, ಫೋನಾ?
ಫೋನ ಅಂದಿದ್ದು?
ಹಲೋ, ಹಾ ಹೇಳ ಸರ್, ನಾನೇ ಸರ್. ಹೌದಾ, ಯಾವಾಗ ಮಾಡ್ರ ಸರ್? ಹ್ಞೂ, ಈಗಲೇ ಬಂದೆ ಸರ್, ಈಗಲೇ ಬಂದೆ.
Right right.
ಅಯ್ಯ, ಹೋಕ್ಕಿನಾರ ಅಂತ ಹೇಳು ಹೋಗೋ ಹುಡುಗ, ಹಂಗ ಹೋಗ್ಯಲ್ಲ ಮರೆ.
ನೀ ಆಟ ಬ್ಯಾಸರ ಹೇಳ ಅವಂಗ.
ನಿನಗ್ ಬ್ಯಾಸರ ಆಗಿರ್ಲಿಲ್ಲ, ಅವ ನಾಚ ಆತನ, ಏನಾಗೈತ ಏನೋ ಅವನಿಗೆ.
ನಾ ಹೇಳ್ತೀನಿ ಕೇಳ, ನಾ ಹೇಳ್ತೇನೆ ಕೇಳ.
ಹೇಳ.
ನೀವು ಕಂತಿನ ಮೇಲೆ
ಚಿನ್ನು, ಇನ್ನ ಆವ ಇಲ್ಲಿಂದ ಹೋದ
ಹೇಳರಣ್ಣ. ನನ್ನ ಆವ ಇಲ್ಲಿಂದ ಹಾ ಈಗ ನೀನು
ನಾನ ರಾಜ, ನೀನ ರಾಣಿ.
ಹಾ ಅಯ್ಯ ಸೂರ ರಾಜ, ನಿನ್ ತಗೊಂಡ್ ನಾ ಏನ್ ನಿಂದೆಲ್ಲ ಬರೋ ಡಬ್ಬದ ಐತಿ.
ಯಾಕ ಚಿನ್ನು, ಈ ನನ್ನ ಟಾಕೀಸ್ದಾಗ ಯಾವ ಸಿನಿಮಾ ಇಲ್ಲ ಅಂತ ತಿಳಿದೇನ?
ಏ ಅದೆಲ್ಲ ಇರ್ಲಿ, ಬಡ ಬಡ ಕೈ ಹಿಡ್ದು ನಡೀನ.
ಏ ನನ್ನ ಟಾಕೀಸ್ದಾಗ ಯಾವ ಸಿನಿಮಾ ಇಲ್ಲ ಅಂತ ತಿಳಿದಿ?
ಯಾ ಸಿನಿಮಾ ಆಯ್ತು ಅಯ್ಯಪ್ಪ?
ನೀ ಹಿಂಗ ಭಾಳ ಶಟ್ಕೋಬೇಡ. ನೀ ಹಿಂಗ ಭಾಳ ಶಟ್ಕೊಂಡಿ ಅಂದ್ರ ನಿನ್ನ ಕೊರಳಿಗೆ ನಾ ಕರಿಮನಿ ಸರ ಯಾವಾಗ ಕಟ್ಲಿ?
ಹಾ, ನಾನ್ ಕೊರಳಿಗೆ ಹಾ
ಶಟ್ಕೋಬೇಡ ನನ್ನ ಚಿನ್ನು ಮಗುನ್ಯಾನ ಗೊನ್ನಿ.
ನಾ ಇವಂದ್ ಎಷ್ಟು ಯಾದತ್ ನೋಡ ಅವ್ರದ್ದು ಅನ್ನಟ್ಲೆ ಸುಮ್ಕಂದ್ರ.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಹಾ ಗೊತ್ತ
ನೀ ಯಾಕ ಗೊಣ್ಣಿ ಬಂದ್ ತೆಗಿತಿದ್ದೆ?
ಚಿನ್ನು ಗೊತ್ತನ್ರಿ?
ತಗಸೇ ನೀನ್ ಇಟ್ಟು ದೊಡ್ಡಕಿನ ಮಾಡೀನಿ.
ಹೌದ, ಯಾಕ ನೀನ್ ಕಿಸ್ದೆ ನನ್ ದಡೆ ಮಾಡಕ್
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಇಲ್ಲ, ನಾ ಕಿಸದಿಲ್ಲ. ನಿಮ್ಮವ್ವ ಹಡ್ದಾಳ ತಂದ ಅಡ್ಸತ್ತ ನನ್ನ ಕೈಯಾಗ ಕೊಟ್ಟಿಲ್ಲ ನಿನ್ನ.
ಯಾವಾಗ ಕೊಟ್ಟಿದ್ಲು?
ನಿಮ್ಮ ಅವನು ಹಿಂಗ ಅದಳನ್ರಿ?
ಹೋಗಿ ಕೇಳೆ ನಿಮ್ಮ ಅವ್ವನ, ಹೇಳ್ತಾಳ ಆಕಿನ.
ಯಾಕ ನಿಮ್ಮ ಅಪ್ಪ ಹಿಂಗಿದ್ನೇನು?
ನಿಮ್ಮ ಅವನು ಹಿಂಗ ಅದಳನ್ರಿ?
ನಮ್ಮ ಅಪ್ಪ ಬಾಳ
ಹಾ, ನಮ್ಮ ಮೌನ ಹಿಂಗದಲ್ಲ, ಅದಕ್ಕೆ ಜೆರಾಕ್ಸ್ ನಾನು ಹಿಂಗ ಅದೀನಿ.
ಅದೆಲ್ಲ ಇರ್ಲಿ, ನೋಡಿ ಒಂದ್ ಶಾಣ್ಗೇನ್ ಮಜ್ಗಿ.
ಹೊಡಿ.
ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ಬೆಳ್ಳುಬ್ಬಿ ಜಾತರಿ ಮಾಡೋಣ ನಾವು ಜೋರ. ಬೆಳ್ಳುಬ್ಬಿ ಜಾತರಿ ಮಾಡೋಣ ನಾವು ಜೋರ.
ಬೆಕ್ಕನ್ನು ಹಂದಿ ಬಾಯಿ ನೆಕ್.
ಬೆಕ್ಕು.
ನರಿಯನ್ನು ನರಿಯನ್ನು ಹುಚ್ಕೊಂಡಿ ಅನ್ನ ಅಂದ್ಗಳ ಅಂದ್ಬಿಡುದನ.
ನರಿ. ಏ, ನಿನ್ ಶಾಣೆ ಗಿಂಡಿ ಹಾಕಂದ್ರೆ ಹಾಕ್ಬಿಡ್ತಾರೆ.
ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ನಮ್ಮೂರ ಜಾತರಿ ಮಾಡೋಣ ನಾವು ಜೋರ. ಬೆಳ್ಳುಬ್ಬಿ ಜಾತರಿ ಮಾಡೋಣ ನಾವು ಜೋರ. ಬೆಳ್ಳುಬ್ಬಿ ಬಸ್ಸ ಹತ್ತಿ ನಮ್ಮೂರಿಗೆ ನೀ ಬರುವಾಕಿ, ಬಸ್ಸಿನ ಕಿಟಕಿಯಾಗ ನೋಡಿ ನನ್ನ ನೋಡಿ ನೀ ನಗುವಾಕಿ, ನನ್ನ ಮುದ್ದ ಮನಸ್ಸನಿ ಕತ್ತಾಕಿ, ನನ್ನ ಮುದ್ದ ಮನಸ್ಸನಿ ಕತ್ತಾಕಿ. ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ನಮ್ಮೂರ ಜಾತರಿ ಮಾಡೋಣ ನಾವು ಜೋರ. ಬೆಳ್ಳುಬ್ಬಿ ಜಾತರಿ ಮಾಡೋಣ ನಾವು ಜೋರ. ನನ್ನ ನಿನ್ನ ಈ ಬೆಟ್ಟಿ ಪ್ರೀತಿಗಾಯ್ತ ಸರಿಸಾಟಿ, ಕನಸಿನೊಳಗ ಕಾಡತಿ ನನ್ನ ಮುಟ್ಟಿನ ಪುಟ್ಟಿ, ಚುಕ್ಕಿ ಚಂದ್ರಮ ನಾಚುವಂಗ ನಾಚಿ ಮರೆಯಾದಿ, ನನ್ನ ಮನೆಯನ್ನು ಬೆಳಗುವ ದೇವಿ ರಾಧೆ ನೀನಾದೆ. ಗಂಡ ಹೆಂಡತಿ ಇಬ್ಬರ ಇಬ್ಬರ ಗುಣ ಜೋಡಿ, ಒಂದು ವರ್ಷದಾಗ ಗಂಧ ಹಡಿಯೋನು, ವರ್ಷದಾಗ ಗಂಧ ಹಡಿಯೋನು. ಬಂಗಾರ ಗಿಂಡಿ ಬಂಗಾರ ಗಿಂಡಿ ಬಾರ, ನಮ್ಮೂರ ಜಾತ್ರೆ ಮಾಡೋಣ ನಾವು ಜೋರ. ಲಲ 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 ಲಲ.
ಇದೇನಪ್ಪ ಧೂಳು ಕೆಂದೋಳ ಆಡ್ರಿ, ಹುಡಿ ಅದ್ ಹುಲಿ ಮರಿ ಕಾಣ್ದಂಗ ಆಗೈತಲ್ಲ. ಅಬ್ಬಬ್ಬ, ಇಲ್ಲಿ ಯಾವ ತಂಡ್ಯ ತೆಕ್ಕಿ ಬಡ್ಕೊಂಡ್ ಗಿಂಡಿ ಕಣಲ್ ಅನ್ಸಾಕತ್ತಾವಲ್ಲಪ್ಪ. ಲೇ ಹುಡುಗರ್ಯ, ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡ್ ಲವ್ ಮಾಡ್ಲಿ. ಹಿಂಗ್ ಪಬ್ಲಿಕ್ನ್ಯಾಗ ಲವ್ ಮಾಡಿದ್ರ ನಮ್ಮಂತ ಮುದುಕರ ಗತಿ ಏನಾಗ್ಬೇಕ್ಲಿ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ನೋಡಿದ ಪ್ರಾಣದಂತೆ.
ಹಾ ಮುದುಕ, ನಿಮಗ ಅಟ್ಟ ನೋಡೋ ಆಸೆ ಇರ್ಲಿಕ್ಕಂದ್ರ ಅಟ್ಟ ಕಣ್ಣು ಮುಚ್ಕೊಂಡ ಹಿಂದ ಅದು ಹೋಗಿ ಬಿಡ್ಲ ಮುದುಕ.
ಲೇ ಮಗಣ, ನಾನು ಕಣ್ ಮುಚ್ಕೊಂಡ್ ಹೋಗಂತೆಯ? ನಾ ಯಾರ್ಲಿ? 10 ರಾಣಿಗಳ ಪ್ರಣಯ ರಾಜ್ಯ ಅದನ್ಲಿ.
ಒಂದ ಚಡ್ಡಿ ಹೈ, ಒಂದ ಅಂಗಿ ಹೈ,
ಅಯ್ಯೋ ನನ್ನ ರವಿಕೋಟಿ ತೇಜ, ಈಗ ತಂಡ್ಯಾಗ ನಮ್ಮ ಸ್ವಾಮಾನ ಕಾವಾಗ್ಲಾರ ಬಂದ್ ಬೀಳಾಕತ್ತಾವ. ಒಂದಿಟ್ಟು ಕಾವು ಕೊಟ್ಟು ಚಾಲೋ ಮಾಡಾಕತ್ತೀವಿ ಸಟ ಇಲ್ಲಿಂದ ಜಾವ್.
ಆನಿ ಮಾಡು.
ಏನ್ಲಿ? ಹಾ, ನನಗ್ ಜಾವ್ ಅಂತೀರ ಅಲ್ಲಿ ಹಾಕ್ತಂತ ತಡೀಲಿ ಅಲ್ಲಿ ಈ ಛಾತ್ರ ಮುರುವ.
ಯಪ್ಪ, ನಾ ನಿನ್ ಮಗಳು ಅದಿನೋ ಯಪ್ಪ, ಹೊಡೆದಿಲ್ಲ ನಾ ಈಗ ಹೆಂಗ್ ಮಾಡ್ಲಿ?
ಯವ್ವ ಮಗಳ ಚಿನ್ನು, ನನ್ನ ಬಂಗಾರದ ಗಿಂಡಿ, ನೀ ಯಾಕೆ ಹಿಡ್ಕೊಂಡು ಈ ಪೊಲೀಸರ ಬಡಿಗಿ?
ಹೇಳ. ಯಪ್ಪ, ನಾ ಬೇಕು ಅಂತ ಬಂದಿಲ್ಲ. ಈ ಊರ್ ದೇವ್ರ ಕಾಣ ಹಯ್ಯಾಕ್ ಬಂತು, ಅದನ್ನ ಓಡ್ಸಕ ಈ ಪೊಲೀಸರ ಬಡಗಿ ಚಾಟಿಗೆ ಬಂದೆ ನಾನು.
ಕೆಟ್ಟು ನಿನ್ನವನ್ ಪೂರ ಕೆಟ್ಟ. ದೇವ್ರ ಕ್ವಾಣದ ಕೊಂಬಿನಕಿಂತ ಚೂಪದಾವು ಈ ಪೊಲೀಸರ ಬಡಿಗಿ. ಒಂದ್ ಹೊಡ್ತಕ್ ಮೂರ್ ತಿಕ್ಕ ಮುರ್ತಾವ ನೋಡು ನನ್ನ ಮಗಳ.
ಹೌದಪ್ಪ, ನೀ ಹೇಳೋ ಮಾತು ಕರೆನ ಐತಿ.
ಹಂಗಿದ್ರ ಅವ್ರ ಬಡಿಗೆ ನಿನ್ನ ಗಡಿಗೆ ಸನೇಕ್ ಬಂದು ಹೋಗ್ಬಿಟ್ಟತ್ತನವ.
ಹೌದು ಮತ್ತ.
ಹಾ, ಹಂಗಿದ್ರ ಆ ಬಡಿಗೆ ಯಾವಲ್ಲಿ ಆಡ್ತ ಹೇಳಿ ಈಗ ನನಗ.
ಹೇಳ ಚಂದಾಗಿ ಹೇಳ,
ಚಿಂತೆ ಹತ್ತಿ ಕಣ್ಣು ಹರಾಕತ್ತಾವ ನನ್ನ ಮಗಳ.
ಬಾಳ ಚಿಂತಿ ಮಾಡಬೇಡ್ರಿ ಮಾವಾರ ನೀವು.
ಲೇ, ನನಗೆ ಚಿಂತೆ ಮಾಡಬೇಡಂತೆ ಅಲ್ಲಿ. ಲೇ, ನನಗೆ ಚಿಂತೆ ಹಚ್ಚೇ ಬಿಟ್ರಿ ಲೇ ಈಗ.
ಏ ಸ್ವಲ್ಪ ಸ್ವಲ್ಪ ತಡ್ರಿ ತಡ್ರಿ,
ನಿಂತ್ರ ನನ್ನ ಮಗಳ ಸಂತಿ ಇಲ್ಲಾಗತ್ ಮಾರಾಯ.
ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಿಂದರಿ.
ಯವ್ವ ಯಪ್ಪ, ತಡದ್ರ ತಡಿ, ಹೋಗುನು ಸ್ವಲ್ಪ ನಿಂತ ಹೋಗುನ್ ಇಲ್ಲೇ.
ನಡಿ ಮಗಳ, ನಾವು ಹೋಗೋಣ ಇಲ್ಲಿಂದ. ಬ್ಯಾಡ ಮಗಳ, ಹೋಗೋಣ ನಡಿ ಇನ್ನು.
ಯಾಕ
ಹಾ ನಾನು
ಹೋಗುಣ ಹಂಗಂದ್ರ?
ಹಾ ಹೋಗೋಣ ನಡಿ ಮಗಳ.
ಹೋಗೋಣ ಕಾಕ,
ಏ ಏ ತಡ್ರಿ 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 ಸ್ವಲ್ಪ.
ತಡ್ದೀವ್ರಿ.
ಬ್ಯಾಡ ಹೋಗಕ್ಕಿ.
ಇರ್ಲಿ ಬಾಪ. ಅಪ್ಪ ನಿನ್ನ ಕೈತಾ ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವರು ವರ ಕೊಟ್ಟ ಕಾಣೆ ನಾನು ನಾನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದವರವ ಎಂದು ನಾನು ಕಾಣೆನು. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ.
ನೀವ್ ಹೆಂಗ್ ಮಾಡಿದ್ರ ನಮ್ ಬಡಿಗೆ ನಾವು ವಾಪಸ್ ತಗೋದಕತ್ತಿ. ಬಾ, ಇನ್ನೊಂದು ಡ್ಯಾನ್ಸ್ ಮಾಡೋಣ.
ಏ ತಗೋಬೇಡ ಮಾರಾಯ, ನಾ ಬಂದಿದ್ದ ಮಾಡಕ್ಕ ಮಾಡೇ ಹೋಗ್ತೀನಿ.
ಹೊಡ್ರಿ ಸರ, ಹೊಡ್ರಿ ಇನ್ನೊಂದು.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ನೀ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಕರೆ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ಕರೆ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ಹಳದಿಯನ ಬಿಳಿ ಜಾಲ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಟ್ಟಿ ಸೋಗಯ ಬಿಸಿ ಬಂಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಟ್ಟಿ ಸೋಗಯ ಬಿಸಿ ಬಂಟಿ.
ಉಪ್ಪಿನ ಡಬ್ಬ್ಯಾಗ ಉಪ್ಪಿಟ್ಟ ಇದ್ದಂಗ ನಿನ್ನ ಹರೆಯ ಹುಡುಗಿ, ಕೈಯಲ್ಲಿಂದರ ಉಪ್ಪಿನ ಒರಲ ನಮ್ಮಂತವರಿಗೆ, ಕೈ ಹಾಕಿ ನಿಂದರ ನಮ್ಮಂತವರಿಗೆ, ನಮ್ಮಂತವರಿಗೆ. ಕಳ್ಳಿಯ ಗಿಡದಾಗ ಜೇನ ಇದ್ದಂಗ ನಿನ್ನ ತುಟಿಯ ಸೇಪ, ಕಳ್ಳಿಯ ಗಿಡದಾಗ ಜೇನ ಇದ್ದಂಗ ನಿನ್ನ ತುಟಿಯ ಸೇಪ. ನಿಲುಕದ ಹುಡುಗಿ ನಿಲುಕಿಸಿ ತಿಂತೇನೆ ನೆಲವಿನ ಮೇಲಿನ ಬೆಂಕಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಟ್ಟಿ ಸೋಗ ಎಬ್ಬಿಸಿ ಬಂಟಿ. ಲಾ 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 ಲಾ.
ನಿಮ್ ಬಾಚಲ್ ನಡಬರ್ಕೈತೇನ್ರಿ?